ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾನ್ವಿ ತಾಲೂಕಿನ ಕಪ್ಪಗಲ್ ಕ್ರಾಸ್ ಬಳಿ ನಡೆದ ಶಾಲಾ ಬಸ್ ಮತ್ತು ಸಾರಿಗೆ ಬಸ್ ರಸ್ತೆ ಅಪಘಾತದಲ್ಲಿ ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಇಪ್ಪತ್ತಕ್ಕೂ ಅಧಿಕ ಮಕ್ಕಳು ಗಣನೀಯವಾಗಿ ಗಾಯಗೊಂಡಿದ್ದರೆ ಕೆಲ ಮಕ್ಕಳಿಗೆ ಕಾಲು ಮುರಿದಿದೆ. ಇದರಿಂದ ಅಂಗವಿಕಲರಾಗಿದ್ದಾರೆ. ರಾಜ್ಯ ಹೆದ್ದಾರಿಯಲ್ಲಿ ತಗ್ಗು ಗುಂಡಿಗಳು ಬಿದ್ದಿವೆ. ತಪ್ಪಿಸಲು ಹೋದಾಗ ಈ ದುರ್ಘಟನೆ ನಡೆದಿದೆ. ಜೊತೆಗೆ ಚಾಲಕರ ಅಜಾಗರೂಕತೆಯಿಂದಲೂ ಈ ಅನಾಹುತ ನಡೆದಿದೆ ಎಂದು ದೂರಿದರು. ಶಾಲಾ ವಾಹನದಲ್ಲಿ ಸುಮಾರು ಮೂವತ್ತೆರಡು ಸೀಟುಗಳಿದ್ದರೆ ಶಾಲಾ ವಾಹನದಲ್ಲಿ ಎಪ್ಪತ್ತು ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿದ್ದರು. ಮಕ್ಕಳ ಮುಂಭಾಗದಲ್ಲಿ ಕುಳಿತಿದ್ದರಿಂದ ಮಕ್ಕಳ ಸಾವಿಗೆ ಕಾರಣವಾಗಿದೆ ಎಂದು ಆರೋಪಿಸಿದರು. ಕುರ್ಡಿ ಗ್ರಾಮದ ಮೃತರ ಮಕ್ಕಳ ಕುಟುಂಬಕ್ಕೆ ಸಚಿವರು ಭೇಟಿ ನೀಡಿ ಸಾಂತ್ವನ ಹೇಳಿ ಐದು ಲಕ್ಷ ಪರಿಹಾರ ನೀಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳಿಗೆ ಸುಮಾರು ಹದಿನೈದು ಲಕ್ಷ ಪರಿಹಾರ ನೀಡಬೇಕು. ಮೃತರ ಮಕ್ಕಳ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗ ನೀಡಬೇಕು. ಸಿಎಂ ಪರಿಹಾರ ನಿಧಿಯಿಂದಲೂ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಈ ಕುರಿತು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರು ಸ್ಪಂದಿಸಿದ್ದಾರೆ. ಸಿಎಂ ಜೊತೆ ಮಾತನಾಡಿ ಸಿಎಂ ಪರಿಹಾರ ನೀಡುವುದಾಗಿ ಹೇಳಿದ್ದಾರೆ ಎಂದರು.
ಈ ರೀತಿ ಆಗಬಾರ್ದಾಗಿತ್ತು, ಇಂಥ ಸನ್ನಿವೇಶ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಹಾಗಾಗಿ ಪಾಪ ಅವ್ರು ನೋಡಿದೆ ನಾನು ಭಾಳ ದುಃಖಕರಾದೆ ಆ ಸಂದರ್ಭದಲ್ಲಿ. ಸತ್ತಂತ ಕುಟುಂಬಗಳು ಏನು ಇಬ್ಬರು ಇದ್ದಾರೆ, ಒಬ್ಬ ಸದಸ್ಯನಿಗೆ ಸರ್ಕಾರಿ ನೌಕರಿ ಕೊಡ್ಬೇಕಂತೇಳಿ ನಮ್ಮ ಆಗ್ರಹ. ಕೆ ಎಸ್ ಆರ್ ಟಿ ಸಿಯ ಬಸ್ ಚಾಲಕ ಅದು ಅಜಾಗರೂಕತೆಯಿಂದ ನಡೆದಿರುವಂಥ ಘಟನೆ ಅಂತೇಳಿ ಸನ್ನಿವೇಶ ಕಾಣ್ತಾ ಇದೆ. ಈಗಾಗಲೇ ಕೇಂದ್ರದಲ್ಲಿ ಮ ರಾಜ್ಯದಲ್ಲಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೆ ಕೂಡ ನಾವು ತಂದಿದ್ದೀವಿ. ಸಚಿವರುಗಳು ದೂರವಾಣಿ ಮೂಲಕ ನನ್ನ ಜೊತೆಯಲ್ಲಿ ಮಾತನಾಡಿದ್ದಾರೆ. ಕೂಡಲೇ ಪರಿಹಾರ ಘೋಷಣೆ ಮಾಡ್ತೀವಿ ನರಸಪ್ಪ ಅವರೇ ಅಂತ ಹೇಳಿದಾಗ ನಾನು ಹೇಳಿದ್ದೇನೆ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಸಾಹೇಬರಿಗೆ, ಸರ್ ಇದು ದೊಡ್ಡ ದುರಂತ, ಇದು ನಮ್ಮ ಜಿಲ್ಲೆಯಲ್ಲಿ ನಡೆದಿರೋ ರಾಯಚೂರು ಜಿಲ್ಲೆಯಲ್ಲಿ ಈಗ ಆಗಬಾರ್ದಾಗಿತ್ತು ಆಗೋಗಿದೆ. ದಯವಿಟ್ಟು ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಆ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ನಿಮ್ಮ ಸರ್ಕಾರ ಮಾಡಬೇಕು, ತಕ್ಷಣವೇ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಿದಾಗ ಅವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಮನಕ್ಕೆ ತಂದಿದ್ದೀನಿ ನರಸಪ್ಪ ಅಂತ ಹೇಳಿದಾಗ ಸರಿ ಆಯಿತು ಸರ್ ಅಂತೇಳಿ ನಾನು ಒಪ್ಕೊಂಡಿದ್ದೀನಿ.
ಇಂತಹ ರಸ್ತೆ ಅಪಘಾತಗಳು ಮರುಕಳಿಸದಂತೆ ಖಾಸಗಿ ಶಾಲಾ ಆಡಳಿತ ಮಂಡಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಅನುಭವ ಇರುವ ವಾಹನ ಚಾಲಕರನ್ನು ನೇಮಿಸಿಕೊಳ್ಳಲು ಸೂಚಿಸಬೇಕು ಎಂದು ತಿಳಿಸಿದರು. ಸರ್ಕಾರಿ ಉದ್ಯೋಗ ಹಾಗೂ ಹೆಚ್ಚಿನ ಪರಿಹಾರ ನೀಡಲು ಕುರ್ಡಿ ಕ್ರಾಸ್ನಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ರಸ್ತೆ ತಡೆ ಪ್ರತಿಭಟನೆ ನಡೆಸಲಾಗುತ್ತದೆ ಹಾಗೂ ಲೊಯೋಲಾ ಶಾಲಾ ಆಡಳಿತ ಮಂಡಳಿ ಗಾಯಗೊಂಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಿ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ಹೋರಾಟ ನಡೆಸಲಾಗುತ್ತದೆ ಎಂದರು.
ಕುರ್ಡಿ ಕ್ರಾಸನ್ನು ನಾವು ಬಂದ್ ಮಾಡ್ತಾ ಇದ್ದೀವಿ. ಇದು.
ಮಾದಿಗ ದಂಡೋರ ಜಿಲ್ಲಾ ಸಮಿತಿ ವತಿಯಿಂದ ನಾವು ಆಗ್ರಹಪಡಿಸ್ತಾ ಇದ್ದೀವಿ. ಈಗಾಗಲೇ ಅರವತ್ತರಿಂದ ಎಪ್ಪತ್ತು ಮಕ್ಕಳು ಏನು ಸರ್ಕಾರ ಹಾಸ್ಪಿಟಲಲ್ಲಿ ಚಿಕಿತ್ಸೆಯನ್ನು ಪಡ್ತಾ ಇದ್ದಾರೆ. ಕಾಲು ಮುರಿದೋಗಿದೆ, ಕಾಲು ಕಟ್ಟಾಗಿದೆ, ಬೆನ್ನು ಮುರಿದೋಗಿದೆ, ಆಗ ಕಣ್ಣು ಕಿವಿ ಇಲ್ದನೆ ಎದೆ ಭಾಗ ಎಲ್ಲ ಮುರಿದೋಗಿದೆ. ಅಂತವರಿಗೆ ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಯಾರು ಕೈಕಾಲು ಮುರಿದಂತ ಮಕ್ಕಳಿಗೆ ಇಲ್ಲಿವರೆಗೂ ಕೂಡ ಪರಿಹಾರ ಸಿಕ್ಕಿಲ್ಲ. ಈ ಪರಿಹಾರವನ್ನು ಕೂಡ ತಕ್ಷಣ ಏನು ಮೂರು ಲಕ್ಷ ಅಲ್ಲ, ಕನಿಷ್ಠ ಹದಿನೈದು ಲಕ್ಷ ಆದರೂ ಕೊಡಬೇಕು ಕಾಲು ಕೈ ಮುರಿದಂತ ಅಂಗವಿಕಲರಿಗೆ. ಯಾಕಂದ್ರೆ ಈಗ ಅಂಗವಿಕಲರಾಗಿದ್ದಾರೆ ಅವರು, ಅವರಿಗೆ ಯಾವುದೇ ಅವ್ರಿಗೆ ಆಗುದಿಲ್ಲ. ಅಂತ ಮಕ್ಕಳಿಗೆ ಸರ್ಕಾರ ಹದಿನೈದು ಲಕ್ಷ ಕೊಡಬೇಕು. ಮತ್ತು ಖಾಸಗಿ ಸಂಸ್ಥೆ ಏನಿದೆ, ಲೋಯಲ್ ಸಂಸ್ಥೆಯವರು, ಅವರು ಹತ್ತು ಲಕ್ಷ ಕೂಡ ಪರಿಹಾರ ತಕ್ಷಣ ಕೊಡಬೇಕು. ಕೊಡದೇ ಇದ್ದ ಪಕ್ಷದಲ್ಲಿ ನಾವು ಹಂತ ಹಂತವಾಗಿ ಕುರ್ಡಿ ಕ್ರಾಸ್ನಲ್ಲಿ ಏನು ಹದಿಮೂರನೇ ತಾರೀಕು ಬಂದ್ ರಸ್ತೆ ಚಳವಳಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸಹಕರಿಸಬೇಕು. ಜಿಲ್ಲೆಯಲ್ಲಿರುವಂತಹ ಪ್ರತಿಯೊಬ್ಬ ಪ್ರಗತಿಪರ ವಿದ್ಯಾರ್ಥಿ ಯುವಜನರೇ ಎಲ್ಲರೂ ಕೂಡ ಭಾಗವಹಿಸಿ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಾನಪ್ಪ ಮೇಸ್ತ್ರಿ, ಜಕ್ರಪ್ಪ ಹಂಚಿನಾಳ, ಜಾವೀದ್ ಮರ್ಚೆಟ್ಟಾಳ್, ಭೀಮೇಶ್, ದುಳ್ಳಯ್ಯ ಗುಂಜಳ್ಳಿ ಸೇರಿ ಇತರರಿದ್ದರು.